ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಏನ್ ಬಾಸ್ ಇವರು, ಹಬ್ಬ ಇವತ್ತು ಹೊಸ ಬಟ್ಟೆ ಹಾಕಿ ದೇವ್ರ ದರ್ಶನ ಮಾಡಿ ಹಬ್ಬದ ಊಟ ತಿನ್ನೋ ಭಾಗ್ಯ ಇಲ್ವಲ್ಲ ಗುರು, ತನ್ನಲ್ಲೇ ದಿಗಂತ್ ಗೊಣಗುವಾಗ, ಯಾಕೆ ಏನಾಯ್ತು ದಿಗಂತ್, ಯುವರಾಜ್ ಸಿಂಹಾದ್ರಿಗೆ ತಲೆ ಇಲ್ವಾ ಅಂತ ಬೈಕೊಳ್ತಾ ಇದ್ಯಾ? ಹೌದು, ನಾನಿರೋದೇ ಹೀಗೆ. ಹಬ್ಬ ಹರಿದಿನವಾದರೂ ಸಾವಿನ ಮನೆ ಆದರೂ ಕೆಲಸ ಅಂತ ಬಂದರೆ ಕೆಲಸ ಫಸ್ಟ್, ಬೇರೆದೆಲ್ಲ ನೆಕ್ಸ್ಟ್ ಎಂದವನಿಗೆ ಒಂದು ಕರೆ ಬಂತು. ಹಲೋ, ಯಾರು ಎಂದು ಕೇಳುವ ದಿಗಂತ್, ಬಾಸ್ ನಿನ್ನೆ ಮೀಟ್ ಮಾಡಿದ್ವಲ್ಲ ಆ ಕ್ಲೈಂಟ್ಸ್, ಏನೋ ಹೇಳಬೇಕಂತೆ ಎಂದು ಮೊಬೈಲ್ ಕೊಟ್ಟ. ಹಲೋ, ವಿರಾಜ್ here ಎಂದವನಿಗೆ, Viraj, we are expecting something different. ನೀವು ಮೊನ್ನೆ ಕಳುಹಿಸಿದ ಸ್ಯಾಂಪಲ್ ಇಷ್ಟ ಆಗಿತ್ತು, ಈಗ್ಯಾಕೆ ಚೇಂಜ್ ಮಾಡಿದ್ದು ಎಂದು ಶೋ ಸ್ಪಾನ್ಸರ್ ಕೇಳುವಾಗ ವಿರಾಜ್ ದಿಗಂತ್ ಕಡೆ ನೋಡಿದ. ಆ ಹುಡುಗಿ ರಿಜೆಕ್ಟ್ ಆದವಳು ಮಾಡಿದ ಸ್ಯಾಂಪಲ್ ವರ್ಕ್ ಕಳಿಸಿದೆ ಸರ್, ಅವಳೇ ಇಲ್ಲ ಅಂದರೆ ಇನ್ನೇನಕ್ಕೆ ಅಂತ ಬೇರೆ ಸ್ಯಾಂಪಲ್ ಕಳಿಸ್ದೆ ಎಂದ ಭಯದಲ್ಲಿ. ವಿರಾಜ್ ತಲೆ ಆಡಿಸಿ, ಒನ್ ಸೆಕೆಂಡ್, ಆ ಡಿಸೈನರ್ ಎಂದು ಆತ ಏನೋ ಹೇಳೋ ಹೊತ್ತಿಗೆ Viraj, this is not normal common show. ನನ್ನ ಲೈಫ್ ಟೈಮ್ನಲ್ಲಿ ರಿಚ್ ಬಜೆಟ್ ಹೊಂದಿರೋ ಶೋ. ಆ್ಯಂಡ್ ಈ ಸಲ ಈ ಶೋನಲ್ಲಿ ನಮ್ಮ ಮಾಡೆಲ್ಸ್ಗೆ ಡಿಸೈನರ್ಸ್ ತುಂಬ ಯೂನಿಕ್ ಆಗಿ ಥಿಂಕ್ ಮಾಡಿ ಡಿಸೈನ್ ಮಾಡಬೇಕು. ಆಲ್ಸೋ ಈ ಸಲ ಮಾಡೆಲ್ಸ್ ಕೂಡ ಅಷ್ಟು ಹೇಳ್ಕೊಳ್ಳೋ ಹಾಗಿಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋ ಮಾಡೆಲ್ಸ್ ನಿಮ್ಮ ಕಡೆಯಿಂದ ಅರೇಂಜ್ ಮಾಡೋಕ್ಕಾದರೆ ಫೈನ್ ಎಂದರು. I will make arrangements ಎಂದ ವಿರಾಜ್ಗೆ. ನಿಮ್ಮ ಸಿಂಹಾದ್ರಿ ಕಂಪ್ನಿ ಮೇಲೆ ಫುಲ್ ಭರವಸೆ ಇದೆ ಎಂದು ಅವರು ಹೇಳೋದು ಕೇಳ್ತಾ, ಕೂಲ್, ಈ ಹಿಂದೆ ಕಳುಹಿಸಿದ ಸ್ಯಾಂಪಲ್ ಫೈನಲ್ ಮಾಡಿ ಎಂದನು ವಿರಾಜ್. Thanks Viraj ಎಂದವರು, ನಾವು ಡಿಸೈನರ್ಸ್ ಯಾವಾಗ ನೋಡ್ಬೋದು, ಅವರಿಗೆ ಡೈರೆಕ್ಟಾಗಿ ಕೆಲ ಡೀಟೇಲ್ಸ್ ಹೇಳಬೇಕಿದೆ ಎಂದರು. ನಾಳೆ ಎಂದ. ವಾವ್, that's great, thanks ಎಂದವರು, will meet you in office tomorrow ಎಂದು ಕರೆ ಕಟ್ ಮಾಡಿದರು. ದಿಗಂತ್ಗೆ ತಲೆ ಕೆಡ್ತು. ಬಾಸ್, ಆ ಹುಡುಗಿನ ರಿಜೆಕ್ಟ್ ಮಾಡಿದ್ದೀವಿ, ಮತ್ತೆ ಅವಳನ್ನು ಕರ್ಕೊಂಡು ಬರೋದು ಹೇಗೆ ಎಂದ. ಹೇಗಾದರೂ ಸರಿ, ಅವಳು ಬರಲೇಬೇಕು ಅಷ್ಟೇ ಎಂದನು ಏನೋ ಆಲೋಚನೆ ಮಾಡ್ತಾ. ಆ ಹುಡುಗಿಗೆ ಒಳ್ಳೆ ನಾಲೆಡ್ಜ್ ಇದೆ ಬಾಸ್, ಸಣ್ಣ ಅಂಗಡಿಯಲ್ಲಿ ವರ್ಕ್ ಮಾಡ್ತಿದ್ರು, ಡಿಸೈನ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಎಂದ ದಿಗಂತ್ ಸಿರಿ ಕಳುಹಿಸಿದ ಸ್ಯಾಂಪಲ್ ಸ್ಕೆಚ್ ನೋಡಿ, you are great, ಆದರೆ ಅವಳಿಗೆ ಟೈಮ್ ಸೆನ್ಸ್ ಇಲ್ಲ. ನನ್ನಲ್ಲಿ ಕೆಲಸ ಮಾಡೋರಿಗೆ ಟೈಮ್ ಸೆನ್ಸ್ ಅಗತ್ಯ. ಒಂದು ಕೆಲಸ ಮಾಡು, ನೀನೇ ಹೋಗಿ ಅವಳನ್ನು ಭೇಟಿ ಮಾಡಿ ಕರ್ಕೊಂಡು ಬಾ. ಅವಳಲ್ಲಿರೋ ಟ್ಯಾಲೆಂಟ್ ನೋಡ್ತಿದ್ರೆ she deserves it ಎಂದನು ವಿರಾಜ್. ಓಕೆ ಬಾಸ್, ನಾಳೆ ಹೋಗ್ತೀನಿ ಎಂದ. ಯುವರಾಜ್ಗೆ ಹಬ್ಬ ಹರಿದಿನ ಆದರೂ ಸಾವಿನ ಮನೆ ಆದರೂ ವರ್ಕ್ ಫಸ್ಟ್ ಎಂದಾಗ ಈಗಲೇ ಹೋಗ್ತೀನಿ ಎಂದು ಒಪ್ಪಿದ ದಿಗಂತ್. ಅವಳನ್ನು ಕರ್ಕೊಂಡೇ ಬರಬೇಕು, ಮೈಂಡ್ it ಎಂದು ಹೋದ. ಪಾಪ ಹುಡುಗಿ ಹಬ್ಬ ಮಾಡೋದು ಬಿಟ್ಟು ಬರಬೇಕು ಎಂದ್ಕೊಂಡವನು ಆ ಅಡ್ರೆಸ್ ಹಿಡಿದು ಹೊರಟ. ಗಣಪತಿಯ ಚಂದ ಅಂದರೆ ಪುಟಾಣಿ ಪುಟ್ಟ ಪೂಜಾರಿಯಂತೆ ಪುಟ್ಟ ಕೈನಲ್ಲಿ ಮಂಗಳಾರತಿ ಮಾಡ್ತಿದ್ರೆ ನೋಡೋಕೆ ಚಂದವೋ ಚಂದ.
ವಿದ್ಯುತ್ ಅವನ ಕೈನ ಸಪೋರ್ಟ್ ಕೊಟ್ಟು ಪುಟಾಣಿ ಕೈನಲ್ಲಿ ಮಂಗಳಾರತಿ ಮಾಡಿಸಿ ಎಲ್ರಿಗೂ ಆರತಿ ನೀಡಿದ. ಸಿರಿ ಮಗನನ್ನು ನೋಡ್ತಾ ಬಲು ಖುಷಿ ಪಟ್ರೆ ರಮಣಕಾಂತ್ ಮೊಮ್ಮಗನಿಗೆ ದೃಷ್ಟಿ ತೆರೆದಿದ್ದೇ ತೆರೆದಿದ್ದು. ಸಿರಿನೇ ಪ್ರಸಾದ ಮಾಡಿದ್ಲು. ಇಡೀ ವಟಾರದವರಿಗೆ ಪುಟಾಣಿ ಕೈಯಿಂದಲೇ ಪ್ರಸಾದ ವಿತರಣೆಯೂ ಆಯಿತು. ಅನಂತರ ವಟಾರದ ಮಕ್ಕಳೆಲ್ಲ ಹಾಡು ಹಾಕಿ ಕುಣಿಯೋಕೆ ಶುರು ಮಾಡಿದ್ರು. ಸಿರಿ ಕಡೆಯಿಂದ ಹಬ್ಬದ ಊಟ ತಯಾರಾಗ್ತಿತ್ತು. ಕೆಲ ಆತ್ಮೀಯರಿಗೆ ಮನೆಯಲ್ಲೇ ಊಟ ಇಟ್ಕೊಂಡಿದ್ಲು. ವಿದ್ಯುತ್ ಬಾ, ಊಟ ಬಡಿಸೋದಿದೆ, ಅವನನ್ನ ಅಪ್ಪ ನೋಡ್ಕೊಳ್ತಾರೆ ಎಂದು ರಮಣಕಾಂತ್ ಜೊತೆಗೆ ಮಗನನ್ನು ಬಿಟ್ಟು ಊಟ ಬಡಿಸಲು ಹೋದಳು. ಪುಟಾಣಿಯಂತೂ ಎಲ್ಲ ರಾಕಿಂಗ್ ಸ್ಟಾರ್ ಯಶ್ ಹಾಡುಗಳಿಗೆ ಕುಣಿದು ಕುಪ್ಪಳಿಸಿತು. ಅಟೆನ್ಷನ್ ಪ್ಲೀಸ್ ಬಂದ ಮಾಸ್ಟರ್ ಪೀಸ್, ಯಾರಲ್ಲಿ ಸೌಂಡು ಮಾಡೋದು, ಸುಮ್ಮನಿದ್ರೆ ಶಾನೆ ಬೈಬೋದು ಎನ್ನುತ್ತಾ ಕುಣಿದಾಡುವಾಗ ರಮಣಕಾಂತ್ ಅಲ್ಲೇ ಕುರ್ಚಿ ಮೇಲೆ ಕುಳಿತು ಪುಟಾಣಿಯ ತಾಳಕ್ಕೆ ಕೂತಲ್ಲೇ ಕುಣಿತಿದ್ರು. ಮಕ್ಕಳೆಲ್ಲ ಇಡೀ ವಟಾರ ಆವರಿಸಿ ಕುಣಿಯುವಾಗ ಬಂದಿದ್ದ ದಿಗಂತ್, ಅರೆ ಇದು ಬೆಳಿಗ್ಗೆ ಬಂದ ಅಡ್ರೆಸ್ ಅಲ್ವಾ, ಈ ಮೇಡಮ್ ಇಲ್ಲೇನ ಇರೋದು, ಗೊತ್ತಿದ್ರೆ ಬೆಳಿಗ್ಗೆನೆ ಹೇಳಿ ಹೋಗ್ತಿದ್ದೆ ಎಂದ್ಕೊಂಡವನು ಗಮನ ಅಲ್ಲೇ ಕುಣಿಯುತ್ತಿದ್ದ ಮಕ್ಕಳ ಕಡೆಗೆ ಹೋಯಿತು. ಅದರಲ್ಲಿ ಒಳ್ಳೆ ರಸಗುಲ್ಲ ಬಂದು ಜಪಾನ್ ಗುಚ್ಚಿ ಕುಣಿತ ಮಾಡಿದ್ರೆ ಹೇಗಿರುತ್ತೋ ಹಾಗಿತ್ತು ಚೋಟು ಡ್ಯಾನ್ಸ್. ಅದನ್ನು ನೋಡಿದ ವಿದ್ಯುತ್, ಈ ಮಿನು ಮಾನ್ಸ್ಟರ್ ಏನಕ್ಕೂ ಕಮ್ಮಿ ಇಲ್ಲಪ್ಪೋ ಎಂದ್ಕೊಂಡು ಅಲ್ಲಿದ್ದ ರಮಣಕಾಂತ್ ಬಳಿಯೇ ಸಿರಿ ಫೋಟೋ ತೋರಿಸಿ ಇವ್ರ ಮನೆ ಎಲ್ಲಿ ಎಂದು ಕೇಳಲು ಹೊರಟಿದ್ದ. ಇನ್ನೇನು ಹೋಗಿ ಅವರನ್ನೇ ಕೇಳಬೇಕಿತ್ತು. ಊಟಕ್ಕೆ ಅಪ್ಪ ಮಗನನ್ನು ಕರೆಯೋಕೆ ಬರುವ ಸಿರಿಯೇ ಎದುರಿಗೆ ಕಂಡಳು. ಅವಳನ್ನು ನೋಡಿದ ದಿಗಂತ್, ವಾವ್ ಇವಳೆಷ್ಟು ಬ್ಯೂಟಿಫುಲ್ ಇದ್ದಾಳೆ, ಛೆ ಮ್ಯಾರಿಡ್ ಅಲ್ಲ, ನಮ್ಮ ಬಾಸ್ ಮಂಡೋದ್ರೆ ನಿಜಕ್ಕೂ ಇವಳಿಗಿಂತ ಚೆನ್ನಾಗಿರ್ತಾಳ, ನಂಗೆ ಅನ್ಸುತ್ತೆ ಪ್ರೀತಿ ಕುರುಡು, ಅದಕ್ಕೆ ಬಾಸ್ಗೆ ಅವ್ರ ಹೆಂಡತಿ ಅಪ್ಸರೆ ಅನ್ಸೋದು, ಅವರು ಇವಳನ್ನ ನೋಡಿದ್ರೆ ಆಗ ಗೊತ್ತಾಗತ್ತೆ ಮಂಡೋದ್ರಿ ಅಲ್ಲ ಇವಳೇ ಬ್ಯೂಟಿಫುಲ್ ಅಂತ ಎಂದ್ಕೊಂಡೆ ಅವಳ ಬಳಿ ಬರುತ್ತಾ, ಮೇಡಮ್ ನಿಂತ್ಕೊಳ್ಳಿ ಎಂದನು ದಿಗಂತ್. ಅವನನ್ನು ನೋಡಿ ನೀವಾ ಇಲ್ಲಿ ಯಾಕೆ ಎಂದು ಅಚ್ಚರಿಯಾಗಿ ಕೇಳಿದ್ಲು ಸಿರಿ. ನೆನ್ನೆ ತಾನೇ ನೋಡಿದ್ಲಲ್ಲ, ನೆನ್ಪಿತ್ತು ಅವಳಿಗೆ. ಮೇಡಮ್ ಅದು ನಿಮ್ಮನ್ನು ನಮ್ಮ ಬಾಸ್ ನೋಡೋಕೆ ಒಪ್ಪಿದ್ದಾರೆ, ನಿಮ್ಮ ಸ್ಯಾಂಪಲ್ಸ್ ಇವತ್ತೇ ಬಾಸ್ ನೋಡಿದ್ದು, ನಿಮ್ಮ ಕೆಲಸ ಅವರಿಗೆ ಸಿಕ್ಕಾಪಟ್ಟೆ ಇಂಪ್ರೆಸ್ ಮಾಡಿದೆ, ಸೊ ನನ್ನ ಎರಡನೇ ಸಲ ನೋಡೋಕೆ ಎರಡನೇ ಚಾನ್ಸ್ ಕೊಟ್ಟಿದ್ದಾರೆ ಎಂದ. ಸಿರಿಗೆ ಈ ವಿಚಾರ ಕೇಳಿ ಖುಷಿಯಾಯಿತು. ಹೌದಾ, ಯಾವತ್ತು ಅಂತ ಅಪಾಯಿಂಟ್ಮೆಂಟ್ ಏನಾದರೂ ಕೊಟ್ರಾ ಎಂದ್ಲು. ಹಾ ಇವತ್ತೇ ಮೇಡಮ್ ಎಂದ. ಇವತ್ತಾ ಎಂದವಳ ಮಾತಿಗೆ ಹೌದು ಈಗಲೇ ಎಂದ. ಹಬ್ಬ ಇದೆ ಇವತ್ತು, ಇವತ್ತು ಯಾರು ಬರ್ತಾರೆ, ಇವತ್ತಾಗೋದಿಲ್ಲ, ನೀವು ಈ ಕಡೆ ಬನ್ನಿ ಎಂದು ಅವನನ್ನ ಪಕ್ಕಕ್ಕೆ ತರೆದು ನಿಲ್ಲಲು ಹೇಳಿದ್ಲು. ನಮ್ಮ ಬಾಸ್ ಇವತ್ತು ಫ್ರೀ ಅದಕ್ಕೆ ಮೇಡಮ್ ಎಂದ. ಇಲ್ಲಿ ನೋಡಿ, ಇಡೀ ವಟಾರಕ್ಕೆ ಊಟ ಇಟ್ಕೊಂಡಿದ್ದೀನಿ, ಅದಲ್ಲದೆ ನನ್ನ ಕೆಲಸ ಚೇಂಜ್ ಮಾಡ್ತಿರೋ ವಿಚಾರ ಮನೆಯಲ್ಲಿ ಯಾರಿಗೂ ಹೇಳಿಲ್ಲ, ಅವ್ರಿಗೆಲ್ಲ ನಾನು ಕೆಲಸ ಮಾಡೋದು ಇಷ್ಟ ಇಲ್ಲ, ಚೇಂಜ್ ಅಂದರೆ ಕೆಲಸ ಬಿಡು ಅಂತಾರೆ, ಅರ್ಥ ಮಾಡ್ಕೊಳ್ಳಿ. ಈಗ ನಾನು ಬರೋಕ್ಕಾಗಲ್ಲ, ಊಟಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ, ನಾನು ಹೋಗಿ ಬಡಿಸ್ಬೇಕು ಎಂದಳು. ಈ ರೀತಿ ಹೇಳ್ಬೇಡಿ ಮೇಡಮ್, ನಮ್ಮ ಬಾಸ್ ಇದ್ದಾರಲ್ಲ ಬಾಸ್ ನಿಮಗೆ ಎರಡನೇ ಚಾನ್ಸ್ ಕೊಟ್ಟಿರೋದು ನಿಮ್ಮ ಭಾಗ್ಯ, ಸುಮ್ಮನೆ ಬಂದರೆ ನಿಮ್ಮ ಲಕ್ ಚೇಂಜ್ ಆಗುತ್ತೆ ನೋಡಿ, ಮಿಸ್ ಮಾಡ್ಕೊಂಡೆ ನಮ್ಮ ಬಾಸ್ ಮುಂದೆ ಯಾವತ್ತೂ ನಿಮಗೆ ಲಕ್ ಸಿಗದ ಹಾಗೆ ಮಾಡಿಬಿಡ್ತಾರೆ ಎಂದ. ಸಿರಿಗೆ ಈಗ ಕೋಪ ಬಂತು. ಹಾಗಾದರೆ ಲಕ್ ನನಗೆ ಬೇಡವೇ ಬೇಡ, ಊಟಕ್ಕಿಟ್ಟು ಅರ್ಧಕ್ಕೆ ಬಂದರೆ ಮಹಾನ್ ಪಾಪ, ನಂಗಷ್ಟೇ ಅಲ್ಲ ನಿಮ್ಮ ಬಾಸಿಗೂ ಕೂಡ, ಈ ಬಾಸಿಸಮ್ ನಡೆಸಬೇಡಿ ಹೋಗಿ ಎಂದು ಗಂಭೀರವಾಗಿ ಹೇಳಿ ಹೋಗುವಾಗ ಆಮೇಲೆ ನಿಮಗೆ ಎಲ್ಲೂ ಕೆಲಸ ಸಿಗದಂಗೆ ಮಾಡ್ತಾರೆ ನಮ್ಮ ಬಾಸ್, ಸುಮ್ಮನೆ ತಕರಾರು ಮಾಡದೆ ಬನ್ನಿ ಎಂದ ದಿಗಂತ್. ಈಗಂತೂ ಅವಳಿಗೆ ಸಿಕ್ಕಾಪಟ್ಟೆ ಕೋಪ ಕೆರಳಿತು. ನಿಮ್ಮ ಬಾಸ್ ಅರ್ಧ ಗಂಟೆ ಕಾಯೋ ತಾಳ್ಮೆ ಇಲ್ಲದೆ ಇದ್ದಾಗಲೇ ಗೊತ್ತಾಯಿತು ಅವರು ಎಂಥವ್ರು ಅಂತ. ಸುಮ್ಮನೆ ಹಬ್ಬದ ದಿವಸ ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡಿ, ನನಗೆ ಈ ಕೆಲಸನೂ ಬೇಡ, ಆ ಸಹವಾಸನೂ ಬೇಡ ಎಂದವಳೇ ಅಲ್ಲಿಂದ ಅಪ್ಪ ಮಗನನ್ನ ಕರೆದು ಹೋದ್ಲು. ದಿಗಂತ್ಗೂ ಅವಳನ್ನ ಬೇಡುತ್ತಾ ನಿಲ್ಲೋಕೆ ಆಗ್ಲಿಲ್ಲ. ಪೊಗರು ಎಂದ್ಕೊಂಡವನು ತನ್ನ ಬಾಸ್ಗೆ ಕರೆ ಮಾಡಿದ. ಎಸ್ ದಿಗಂತ್ ಎಂದವನಿಗೆ, ಬಾಸ್ ಅವಳು ಬರಲ್ಲ ಅಂದ್ಲು, ನಿಮ್ಮ ಬಾಸಿಸಮ್ ನನ್ನ ಹತ್ರ ಬೇಡ ಅಂದ್ಲು, ಕೆಲಸನೇ ಬೇಡ ಅಂದ್ಲು, ನಾನು ಬೇಡ್ಕೊಂಡೆ, ಆಮೇಲೆ ಅವ್ಯಾಸ ಕೂಡ ಆಗ್ತೆ, ಏನು ಮಾಡಿದ್ರು ನೋ ಅಂದ್ಲು ಎಂದಿದ್ದೇ ಕೈನಲ್ಲಿದ್ದ ವೈನ್ ಗ್ಲಾಸ್ ಎತ್ತು ಬಿಸಾಡಿದವನು, ಲೊಕೇಶನ್ ಸೆಂಡ್ ಮಾಡು, ಇನ್ನರ್ಧ ಗಂಟೆಯಲ್ಲಿ ಅಲ್ಲಿರ್ತೀನಿ ಎಂದ ವಿರಾಜ್. ಬಾಸ್ ನೀವು ಬರ್ತೀರಾ ಎಂದು ದಿಗಂತ್ ಕಣ್ಣು ಬಾಯಿ ಬಿಟ್ಟಾಗ, ವಿರಾಜ್ ಅನ್ಕೊಂಡಿದ್ದು ಮಾಡೇ ಮಾಡ್ತಾನೆ, ಅವಳು ಈ ಕಾಂಟ್ರಾಕ್ಟ್ ತಗೊಳ್ದೆ ಹೇಗಿರ್ತಾಳೆ ನಾನು ನೋಡ್ತೀನಿ ಎಂದವನೇ ಕರೆ ಕಟ್ ಮಾಡಿದ. ಮುಂದೆ ಬಂತು ಬಂತು ಮಂಡೋದರಿ ಲಂಕಾಧಿಪತಿ ಭೇಟಿ ಹತ್ರ ಬಂತು. ಎಷ್ಟು ಜನ ಕಾಯ್ತಾ ಇದ್ದೀರಾ ಇವ್ರ ಭೇಟಿಗೆ ಅಂತ ಹೇಳಿ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.